ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ಅಂದರೆ ಸಿಹಿ ಮತ್ತು ಕಹಿ ಅಂತ. ಜೀವನದಲ್ಲಿ ಬರ್ತಕ್ಕಂತಹ ಸಿಹಿನ ಅನುಭವಿಸ್ತಾ ಹಾಗೆ ದುಃಖ ಅಥವಾ ಕಷ್ಟಗಳೇನಿದೆ ಅದನ್ನು ಎದುರಿಸುವಂತಹ ಶಕ್ತಿ ಆ ದೇವರು ನಾಡಿನ ಸಮಸ್ತ ಜನತೆಗೂ ಕೊಡಲಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಮಲೆನಾಡಿನ ಭಾಗದಲ್ಲಿ ಜೇನುತುಪ್ಪನ ತೊಗೊಂಬರ್ಬೇಕು ಯುಗಾದಿ ಹಬ್ಬದಲ್ಲಿ. ಸೊ ಇದು ಆ್ಯಕ್ಚುಲಿ ನಮ್ಮ ಮಲೆನಾಡಿನವರಿಗೆ ಇರ್ತಕ್ಕಂತಹ ಹಬ್ಬ. ಜೇನುತುಪ್ಪನ ಕಿತ್ಕೊಬಂದು ಇದನ್ನು ಹಲ್ಲೆ ಅಂತೀವಿ. ಸೊ ಬರೇ ತುಪ್ಪ ಅಲ್ಲ, ಇದನ್ನು ಫ್ರೆಶ್ಶಾಗಿ ಕಿತ್ಕೊಂಬಂದು ಮರದಿಂದ ಇವತ್ತು ಏನು ತಿಂತೀವಿ, ಸೊ ಇವತ್ತು ಬೆಳಗ್ಗೆಯಿಂದ ಈ ಡೇ ಸ್ಟಾರ್ಟ್ ಆಗುತ್ತೆ, ಯುಗಾದಿ ಹಬ್ಬದ ದಿನ ಶುರುವಾಗುತ್ತೆ. ಇದರಲ್ಲಿ ಎಷ್ಟು ತುಪ್ಪ ಇದೆ ಅಂದರೆ ನಾನು ಪ್ರೆಸ್ ಮಾಡೇ ಇಲ್ಲ ಆ್ಯಕ್ಚುಲಿ, ನಾನು ಸುಮ್ಮನೆ ಇಟ್ಕೊಂಡಿದ್ದೀನಿ ಅಷ್ಟೇ. ಆಗಲೇ ತುಪ್ಪ ಯಾವ ಥರ ತೊಟ್ಟಿಡ್ತಾ ಇದೆ ನನಗೆ ಹಿಂದೆ ಎಲ್ಲ ನಾವು ನೋಡಿದ್ವಿ, ಬಟ್ ನಾನು ಈ ಥರ ಎಲ್ಲ ಹಿಡ್ಕೊಂಡಿರಲಿಲ್ಲ. ಅದರಲ್ಲಿ ಜೇನು ಹುಳ ಇರುತ್ತೆ ಅಂತ ಹೇಳಿ ಹಿಡ್ಕೋತಾ ಇರಲಿಲ್ಲ. ಬಟ್ ಇವಾಗ ನಾನು ಇದನ್ನು ಫೀಲ್ ಮಾಡಬೇಕಂದ್ರೆ, ಹಿಡ್ಕೋಬೇಕಂದ್ರೆ ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನನಗೆ. ಯಾಕಂದರೆ ತುಂಬ ವೆಯ್ಟ್ ಇತ್ತು ಇದು, ಸ್ವಲ್ಪ ಆದ್ರೂ ತುಂಬಾ ವೆಯ್ಟ್ ಇತ್ತು. ಆಮೇಲೆ ಈ ತುಪ್ಪನ ನಾವು ಹಾಗೆ ತಿನ್ನೋದಕ್ಕೂ ಈ ಹಲ್ಲೆ ಏನು ಹೇಳ್ತೀವಿ, ಸೊ ಅದರಲ್ಲಿ ಬಾಯಿಗೆ ಹಾಕ್ಕೊಂಡು ಆ ರಸನ ನಾವು ಚೀಪ್ತಾ ಹಾಗೆ ಆ ಬೆಂಡನ್ನು ನಾವು ಬೆಂಡಿಂದ ರಸನ ಹೀರಬೇಕಂದ್ರೆ ಅದ್ರ ವರ್ಣನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅಷ್ಟು ಒಂದು ಟೇಸ್ಟಿಯಾಗಿರುತ್ತೆ, ಆಮೇಲೆ ಒಳ್ಳೆ ಫೀಲ್ ಕೊಡುತ್ತೆ. ಅದೊಂಥರ ಬೆಂಡು ನಮಗೆ ಚಿಂಗಮ್ ತಿಂದಂಗೆ ಫೀಲ್ ಆಗುತ್ತೆ. ನನಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಇವತ್ತಿನ ದಿನಾನ. ಯಾಕಂದರೆ ಪಾಪ ಯಾರೋ ಇಲ್ಲಿ ಊರು ಮನೆಯವರು ಕಿತ್ಕೊಂಡು ಹೋಗ್ತಾಯಿದ್ರು, ನಮ್ಮ ಮನೆ ಬಾಗಿಲಿಂದ ಪಾಸಾದರು. ಸೊ ಅವರು ಕರೆದು ಬಿಟ್ಟು ನನಗೆ ಒಂದಿಷ್ಟು ಕೊಟ್ಟರು. ನಿಜವಾಗ್ಲೂ ಅವ್ರಿಗೆ ನಾನು ಈ ಮುಖಾಂತರ ತುಂಬ thanks ಹೇಳ್ತೀನಿ. ನನ್ನ ಮಗಳು ಆಗಷ್ಟೇ ಎದ್ದು ಬಂದಳು, ಎದ್ದಿದ್ದಾಳೆ ಅಷ್ಟೇ, ತಲೆ ಎಲ್ಲ ಬಾಚ್ಕೊಂಡಿರಲಿಲ್ಲ. ಅವಳಿಗೆ ನಾನು ಬಾ ಜೇನುತುಪ್ಪ ತಿಂದ್ಬಿಟ್ಟು ಅಂತ ತಿಂದು ನೀನು ಹಬ್ಬನ ಸ್ಟಾರ್ಟ್ ಮಾಡು ಅಂತ ಹೇಳಿ ವಿಶ್ ಮಾಡಿದೆ. ಅವಳಿಗೆ ಅಷ್ಟೊಂದು ಸ್ವೀಟ್ ಇತ್ತಲ್ವ, ಸೊ ಬಾಯಿಗೆ ಹಾಕಿದ ತಕ್ಷಣ ಅದು ಬಾಯಲ್ಲಿ ಆ ರಸ ಅಷ್ಟೊಂದು ಬಂತು. ಸೊ ಅವಳಿಗೆ ಅದು ಒಂಥರ ಫೀಲ್ ಆಯಿತು ಅವಳಿಗೆ. ಓಕೆ, ಬನ್ನಿ ಯುಗಾದಿ ಹಬ್ಬದ ಸ್ಪೆಷಲ್ಲಾಗಿ ನಾವು ಯುಗಾದಿ ಹಬ್ಬಕ್ಕೆ ಅಂತ ಹೇಳಿ ಗೆಣಸಿನ ಹೋಳಿಗೆನ ಮಾಡಿದ್ವಿ. ಸೊ ಇದು ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ಆ್ಯಕ್ಚುಲಿ ನಾನು ಈ ರೆಸಿಪಿನ 2 ದಿನ ಮುಂಚೆನೇ ನಿಮಗೆ ಶೇರ್ ಮಾಡಬೇಕಿತ್ತು, ಬಟ್ ನಾನು ಕೂಡ ಅಂದ್ಕೊಂಡಿರಲಿಲ್ಲ ಗೆಣಸಿಂದ ಹೋಳಿಗೆನ ಮಾಡ್ಬೋದು, ಹಾಗೆ ಇಷ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ಮಾಡಿ ಆದಮೇಲೆ ನಿಮಗೆ ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು ಅಂತ ಹೇಳಿ ನಾನು ಅದು ಜಸ್ಟ್ ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ, ನೋಡೋಣ ಚೆನ್ನಾಗಿ ಬಂದರೆ ಹಾಕೋಣ ಅಂತ ಹೇಳಿ. ಬಟ್ ನನಗೆ ತುಂಬ ಖುಷಿ ಆಯಿತು, ಹಾಗಾಗಿ ನಾನು ನಿಮಗೆ ಇದನ್ನು ಹಾಕ್ತಾಯಿದ್ದೀನಿ. ನಾನು ಹೇಳಿರೋ ಅಳತೆಯಲ್ಲೇ ನೀವು ಖಂಡಿತವಾಗ್ಲೂ ಈ ರೆಸಿಪಿನ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಚೆನ್ನಾಗಿ ವಾಶ್ ಮಾಡಿಕೊಂಡು ಕೆಂಪು ಸಿಹಿ ಗೆಣಸನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ಎರಡು ಭಾಗ ಮಾಡಿಕೊಂಡು ಸ್ಟೀಮ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಲೆಯಲ್ಲಿ ಸ್ಟೀಮ್ ಮಾಡ್ತಾಯಿದ್ದೀನಿ. ಉಪ್ಪು ಏನೂ ಹಾಕೋದು ಬೇಡ. ಪಾತ್ರೆ ಕೆಳಗಡೆ ಇಡ್ಲಿ ಪಾತ್ರೆಯಲ್ಲಿ ಕೆಳಗಡೆ ನೀರು ಹಾಕಿ ಮೇಲೆ ಗೆಣಸಿಟ್ಟು ಸ್ಟೀಮ್ ಮಾಡಿಕೊಂಡ್ರೆ ಆಯಿತು. ಆ ಸ್ಟೀಮ್ ಆಗೋ ಅಷ್ಟೊತ್ತರಲ್ಲಿ ನಾನು ಒಂದು 20 ರೂಪಾಯಿಗೆ ಆಗುವಷ್ಟು ಗಸಗಸೆ ಪ್ಯಾಕೆಟ್ನ ತೊಗೊಂಡಿದ್ದೆ. 2 ಪ್ಯಾಕೆಟ್ ಗಸಗಸೆ ಪ್ಯಾಕೆಟ್ ತೊಗೊಂಡಿದ್ದೆ 10-10 ರೂಪಾಯಿದು. ಸೊ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಕೆಂಪಗಾಗೋ ತನಕ ಏನು ಎಣ್ಣೆ ತುಪ್ಪ ಏನು ಹಾಕಬಾರ್ದು, ಹಾಗೆ ಫ್ರೈ ಮಾಡ್ಕೋಬೇಕು. ಅದನ್ನು ತೆಗೆದಿಟ್ಕೊಂಡು ಈಗ ಇಷ್ಟು ಏಲಕ್ಕಿನ ಹಾಕ್ಕೊಂಡು ಅದನ್ನು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇಷ್ಟು ಮಾಡಿಕೊಂಡ್ರೆ ಆಯಿತು. ಈಗ ನಾನು ಇದನ್ನು ಕುಟಾಣಿ ಅಂತೀವಿ. ಸೊ ಕುಟಾಣಿಗೆ ಹಾಕಿ ಸ್ವಲ್ಪ ಪೌಡ್ರು ಮಾಡ್ಕೋತಾ ಇದ್ದೀನಿ. ಪೂರ್ತಿ ಗಸಗಸೆ ಹಾಕ್ತಿಲ್ಲ, ಏಲಕ್ಕಿ ಪೂರ್ತಿ ಹಾಕಿದ್ದೀನಿ. ಬಟ್ ಗಸಗಸೆ ನಾನು 1.5 ಟೇಬಲ್ ಸ್ಪೂನ್ನಷ್ಟು ಗಸಗಸೆ ಹಾಕಿ ಉಳಿದಿದ್ದನ್ನು ನಾನು ಹಾಗೆ ಹಾಕಲಿಕ್ಕೆ ಇಟ್ಕೋತಾ ಇದ್ದೀನಿ. ನೋಡಿ, ಇದನ್ನು ಇದಕ್ಕೆ ಹಾಕಿ ಸ್ವಲ್ಪ ಎಲ್ಲ ಪೌಡ್ರು ಮಾಡ್ಕೊಳ್ಳೋಣ ಕ್ಲೀನಾಗಿ. ಆ್ಯಕ್ಚುಲಿ ನಾನಿದು ಸಿಹಿ ಗೆಣಸಿಂದ ಹಲ್ವಾ ಮಾಡಬೇಕು ಅಂತ ಹೇಳಿ ಮಾಡಿದ್ದು. ಬಟ್ ನನಗೆ ಹಲ್ವಾ ಅಷ್ಟೊಂದು ತಿನ್ನೋಕ್ಕಾಗಿಲ್ಲ. ನಾನು 3/4 kg ಗೆಣಸು ತೊಗೊಂಡಿದ್ದೆ, ಅಷ್ಟೊಂದು ತಿನ್ನಲಿಕ್ಕಾಗಲಿಲ್ಲ. ಹಾಗಾಗಿ ನಾನು ಅಮ್ಮ ಸಜೆಸ್ಟ್ ಮಾಡಿದರು, ಇಲ್ಲ ಹೋಳಿಗೆ ಮಾಡಿದರೆ ಚೆನ್ನಾಗಾಗತ್ತೆ ಅಂತ, ನೋಡೋಣ ಅಂತ ಹೇಳಿ ಕೊನೆಗೆ ಹೋಳಿಗೆ ಟ್ರೈ ಮಾಡಿದೆ. ಸೊ ಇದರಲ್ಲಿ 2 in 1 ಆಗಿದೆ. ಇದು ಹಲ್ವಾ ಕೂಡ ಆಗಿದೆ, ಹಾಗೆ ಹೋಳಿಗೆ ಕೂಡ ಆಗಿದೆ. ಇದು ಗೆಣಸೆಲ್ಲ ಬೆಂದ ಮೇಲೆ ಒಂದು ಕಡ್ಡಿ ಅಥವಾ ಸ್ಪೋರ್ಕ್ ಹಾಕ್ಬಿಟ್ಟು ನೀವು ಟೆಸ್ಟ್ ಮಾಡಿ ನೋಡಿ, ಅದು ಅದಕ್ಕೆ ಅಂಟ್ಕೊಳ್ಳಿಲ್ಲ ಅಂತ ಅಂದರೆ ಅದು ಬೆಂದಿದೆ ಅಂತ ಹೇಳಿ ತೆಕ್ಕೊಂಡ್ರೆ ಸಾಕು. ಇನ್ನೂ ಬೇಯಿಸ್ಕೊಂಡ್ರೆ ನೀವು ಸ್ಮ್ಯಾಶ್ ಮಾಡಲಿಕ್ಕೆ ಯೂಸ್ ಆಗುತ್ತೆ, ಸುಲಭ ಆಗುತ್ತೆ. ಸೊ ಯಾವುದೇ ರೀತಿ ತೊಂದರೆ ಆಗಲ್ಲ. ನೀವು ಈ ರೆಸಿಪಿ ಮಾಡಬೇಕಂದ್ರೆ ಹೋಳಿಗೆ ಅಥವಾ ಹಲ್ವಾ ಮಾಡಬೇಕು ಅಂದರೆ ಗೆಣಸನ್ನು ತುಂಬ ಬೇಯಿಸ್ಕೊಂಡ್ರೆ ಏನೂ ಆಗಲ್ಲ, ಸ್ಮ್ಯಾಶ್ ಮಾಡೋದಕ್ಕೆ ಈಸಿ ಆಗುತ್ತೆ, ಬೇಯಿಸ್ಕೋಬೋದು. ನಾನು 3/4 kg ಗೆಣಸು ತೊಗೊಂಡಿದ್ದಕ್ಕೆ ಇಲ್ಲಿ ಸ್ವಲ್ಪ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಇದು ಮಲೆನಾಡಿನ ಬೆಲ್ಲ. ಸೊ ನಮ್ಮ ಕಡೆ ಸಿಗುವಂಥ ಬೆಲ್ಲ ಇದೇ ಥರ ಸಿಗೋದು. ಇದನ್ನು ಡಬ್ಬಿನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ. ಸಾಧಾರಣ 1-1.5 ವರ್ಷ ಇದೇನೂ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ಕಸ ಕಡ್ಡಿ ಏನೂ ಇರಲ್ಲ, ಹಾಗಾಗಿ ನಾನು ಹಾಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ 3/4 kg ಗೆಣಸಿಗೆ ಒಂದು 1/4 kg ಬೆಲ್ಲನ ತಗೊಂಡಿದ್ದೆ. ಯಾಕಂದರೆ ಗೆಣಸು ಸಾಕಷ್ಟು ಸ್ವೀಟ್ ಇರುತ್ತೆ. ಈ ಗೆಣಸು ಒಂದೇ ಥರ ಬರಲ್ಲ, ಕೆಲವೊಂದು ಕಡೆ ತುಂಬ ಸ್ವೀಟ್ ಇರುತ್ತೆ, ಸ್ವೀಟ್ ಇರೋ ಸಿಗುತ್ತೆ, ಕೆಲವೊಂದು ಸತಿ ನಾರ್ಮಲ್ ಸ್ವೀಟ್ ಇರುತ್ತೆ, ಕೆಲವೊಂದು ಸತಿ ಸ್ವಲ್ಪ ಸಪ್ಪೆ ಬರುತ್ತೆ. ಹಾಗಾಗಿ ಅದಕ್ಕೆ ಟೇಸ್ಟ್ ನೋಡಿಕೊಂಡು ನೀವು ಬೆಲ್ಲನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನು ಇಷ್ಟೇ ಬೆಲ್ಲ ಆ್ಯಡ್ ಮಾಡ್ಕೋಬೇಕು ಅಂತ ಹೇಳೋದಕ್ಕಾಗೋದಿಲ್ಲ. ಟೇಸ್ಟ್ ನೋಡ್ಕೊಳ್ಳಿ, ಟೇಸ್ಟಿಗೆ ತಕ್ಕನಾಗೆ ನೀವು ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಗೆಣಸನ್ನ ನಾನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ವ, ಸೊ ಅದನ್ನು ನಾನು ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಗೆಣಸನ್ನು ನೀವು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಕೊಂಡು ಮಿಕ್ಸಿಗಾದರೂ ಹಾಕಿ ಸ್ಮ್ಯಾಶ್ ಮಾಡ್ಬೋದು, ಇಲ್ಲ ಕಲ್ಲಲ್ಲಿ ರುಬ್ಬಿ ಸ್ಮ್ಯಾಶ್ ಮಾಡ್ಬೋದು. ಅಥವಾ ನೀವು ತುಂಬ ಬೆಂದಿತ್ತು ಅಂತ ಅಂದರೆ ಕೈ ಅಥವಾ ಸ್ಮ್ಯಾಶರಲ್ಲಿ ಕೂಡ ಸ್ಮ್ಯಾಶ್ ಮಾಡ್ಕೋಬೋದು. ಆಮೇಲೆ ಇದಕ್ಕೆ ಸಾಕಷ್ಟು ತುಪ್ಪ ಬೇಕಾಗುತ್ತೆ. ತುಪ್ಪ ನೀವು ಎಷ್ಟು ಹಾಕ್ತೀರೋ ಅಷ್ಟು ನಿಮ್ಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹೋಳಿಗೆ ಮಾಡಿದ್ರೂ ಹಾಗೆ ಹಲ್ವಾ ಮಾಡಿದ್ರೂ ಯಾವುದೇ ರೀತಿ ನಿಮಗೆ ಲಾಸ್ ಅಂತ ಅನಿಸೋದಿಲ್ಲ. ಟೇಸ್ಟು ತುಂಬ, ಇವಾಗ ಹೋಳಿಗೆ ಮಾಡ್ತೀನಿ ಅನ್ನೋದಾದರೆ ತುಂಬ ಸಾಫ್ಟಾಗಿ ಬರುತ್ತೆ ನಿಮಗೆ ಹೋಳಿಗೆ, ಹಾರ್ಡ್ ಬರೋದಿಲ್ಲ. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೆಲ್ತ್ ಕಾನ್ಷಿಯಸ್ ಆಗಿ ನೋಡೋದಾದರೆ ಗೆಣಸು ಕೂಡ ತುಂಬ ಒಳ್ಳೆಯದು. ಹಾಗೆ ಅದಕ್ಕೆ ನೀವು ತುಪ್ಪನ ಆ್ಯಡ್ ಮಾಡೋದ್ರಿಂದ ಹೆವಿ ಪ್ರೋಟೀನ್ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನೀವು ಮಧ್ಯ ಮಧ್ಯ ತುಪ್ಪನ ಆ್ಯಡ್ ಮಾಡ್ಕೋತಾ ಇರಬೇಕು. ನಾನಿಲ್ಲಿ ಕಡಿಮೆ ಅಂದರೂ ನನಗೆ 8ರಿಂದ 9 ಸ್ಪೂನಷ್ಟು ತುಪ್ಪನ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ. ಅದು ತುಪ್ಪನ ಹೀರ್ಕೋತಾ ಇರುತ್ತೆ. ಮಧ್ಯ ಮಧ್ಯ ಈ ರೀತಿ ಹಾಕಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ಬಂತು. ಸ್ವಲ್ಪ ಟೈಮ್ ಬೇಕಾಗತ್ತೆ, ಅರ್ಜೆಂಟಲ್ಲಿ ನೀವು ಇದನ್ನು ಮಾಡೋದಕ್ಕಾಗೋದಿಲ್ಲ. ಪೇಷನ್ಸಲ್ಲಿ ನೀವು ಟೈಮ್ ಕೊಟ್ಟು ಮಾಡ್ಕೋತಾ ಇರಬೇಕು, ಕೈ ಬಿಡಬಾರ್ದು, ತಿರ್ಸ್ಕೊತಾನೇ ಇರಬೇಕು. ಇದೆಲ್ಲ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ನಾನು ತುಪ್ಪದಲ್ಲಿ ಗೋಡಂಬಿನ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಅದನ್ನೀಗ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಏಲಕ್ಕಿ ಮತ್ತು ಗಸಗಸೆನ ಏನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಈಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇನ್ನು ಸ್ವಲ್ಪ ಗಸಗಸೆನ ನಾನು ಸ್ಮ್ಯಾಶ್ ಮಾಡಿರಲಿಲ್ಲ, ಹಾಗೆ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದು ನೋಡಲಿಕ್ಕೆ ಚೆನ್ನಾಗಿ ಕಾಣುತ್ತೆ, ಹಾಗೆ ಟೇಸ್ಟು ಕೂಡ ಬರುತ್ತೆ ಅಂತ ಹೇಳಿ ನಾನು ಹಾಗೆ ಇಟ್ಟಿದ್ದೆ, ಪೂರ್ತಿ ಪೌಡ್ರ್ ಮಾಡಿರಲಿಲ್ಲ. ಎಲ್ಲನೂ ನೀವು ಆ್ಯಡ್ ಮಾಡಿಕೊಂಡು ಈ ರೀತಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಹಲ್ವ ಮಾಡೋದಾದರೆ ಸ್ವಲ್ಪ ಸ್ವೀಟನ್ನ ಕಡಿಮೆನೇ ಹಾಕೋಬೇಕು. ಹೋಳಿಗೆ ಮಾಡೋದಾದರೆ ಸ್ವಲ್ಪ ಸ್ವೀಟು ಜಾಸ್ತಿ ಇದ್ದರೂ ಏನೂ ಆಗಲ್ಲ. ನೀವು ಮೈದಾದಲ್ಲಿ ಲಟ್ಟಿಸ್ತೀರಲ್ಲ ಆಮೇಲೆ, ಸೊ ಅದಕ್ಕೆ ಅದಕ್ಕೆ ಮ್ಯಾಚ್ ಆಗುತ್ತೆ. ನೋಡಿ, ನಾನೊಂದು ಗ್ಲಾಸ್ ಬೌಲ್ ತಗೊಂಡು ಅದಕ್ಕೆ ಬಾಳೆ ಎಲೆನ ಹಾಕಿ ಅದ್ರ ಮೇಲೆ ನಾನು ಈ ರೀತಿ ಹಾಕೋತಾ ಇದ್ದೀನಿ. ತುಪ್ಪ ಜಾಸ್ತಿ ಇದ್ದಷ್ಟು ಹಲ್ವಾಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಬಾಳೆಲೆ ಮೇಲೆ ಯಾಕೆ ಹಾಕ್ತಾಯಿದ್ದೀನಿ ಅಂತ ಅಂದರೆ, ಬಾಳೆಲೆ ಫ್ಲೇವರ್ ಇದಕ್ಕೆ ಹೋಗೋದ್ರಿಂದ ಒಂದು ಡಿಫ್ರೆಂಟ್ ಆದ ಟೇಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಬಾಳೆಲೆ ಮೇಲೆ ಹಾಕ್ತಾಯಿದ್ದೀನಿ. ಬಾಳೆಲೆ ಇಲ್ಲದೆ ಇರೋರು ಸ್ಕಿಪ್ ಮಾಡ್ಬೋದು. ನೋಡಿ ಎಷ್ಟು ಪರ್ಫೆಕ್ಟಾಗಿದೆ, ಒಳ್ಳೆ ಟೇಸ್ಟ್ ಇತ್ತು. ಗೆಣಸಲ್ಲಿ ಹೆವಿ ಪ್ರೋಟೀನ್ ಇರೋದ್ರಿಂದ ಈ ರೀತಿ ಮಾಡಿ ಮಕ್ಳಿಗೆ ಕೊಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ರೀತಿ ಹಲ್ವಾ ಮಾಡಿ ನಾವು ಸ್ವಲ್ಪ ಖಾಲಿ ಮಾಡಿದ್ವಿ. ಬಟ್ ನನಗೆ ತುಂಬ ತಿನ್ನಲಿಕ್ಕಾಗಲಿಲ್ಲ. ಹಾಗಾಗಿ ನಾವು ಅಮ್ಮ ಸಜೆಸ್ಟ್ ಮಾಡಿದರು ಹೋಳಿಗೆ ಮಾಡೋಣ ಅಂತ ಹೇಳಿ. ಸರಿ ಅಂತ ನಾನು ಹೋಳಿಗೆಗೆ ರೆಡಿ ಮಾಡಿಕೊಂಡೆ. ನಾನಿಲ್ಲಿ 300 ಗ್ರಾಮಷ್ಟು ಮೈದಾನ ತಗೊಂಡಿದ್ದೀನಿ. ಹಾಗೆ ಒಂದು 100 ಗ್ರಾಮಷ್ಟು ಚಿರೋಟಿ ರವೆನ ಆ್ಯಡ್ ಮಾಡಿಕೊಂಡೆ. ಆಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ, ರುಚಿಗೆ ಅಂತ ಹೇಳಿ ಒಂದು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ನಾನು ಆ್ಯಡ್ ಮಾಡಿಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಫಸ್ಟೇ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾದಬೇಕು. ಹೋಳಿಗೆ ಚೆನ್ನಾಗಿ ಬರಬೇಕು ಅಂತ ಅಂದರೆ ನೀವು ಹಿಟ್ಟನ್ನು ಚೆನ್ನಾಗಿ ನಾದಿರಬೇಕು. ಸೊ ಅದು ರಬ್ಬರ್ ಟೈಪಲ್ಲಿ ಬರಬೇಕು ಫೈನಲ್ಲಾಗಿ. ಆಗ ಮಾತ್ರ ನಿಮಗೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ರವೆನೂ ಕೂಡ ನಾವು ಇಲ್ಲಿ ಆ್ಯಡ್ ಮಾಡಿರೋದ್ರಿಂದ ರವೆ ನೀರಲ್ಲಿ ಚೆನ್ನಾಗಿ ನೆಂದು ಅದು ಉಬ್ಬಬೇಕು. ಸೊ ಉಬ್ಬಿ ಮೈದಾ ಜೊತೆ ಅದು ಅಡ್ಜಸ್ಟ್ ಆಗಬೇಕು. ಅಲ್ಲಿ ತನಕ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಫಸ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಾದಿ ನಾದಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು 3ರಿಂದ 4 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಇನ್ನೊಂದು ಸತಿ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ತೀರಾ ಎಣ್ಣೆ ಆ್ಯಡ್ ಮಾಡೋದು ಬೇಡ, ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆ್ಯಡ್ ಮಾಡಿ. ನೋಡಿ, ಇಷ್ಟಾದಮೇಲೆ ನಾನು ಹಿಟ್ಟನ್ನು ಚೆನ್ನಾಗಿ ಹೊಡಿತಾ ಇದ್ದೀನಿ. ಯಾಕಂದರೆ ರವೆ ಜೊತೆ ಮೈದಾ ಹಾಗೆ ಮೈದಾ ಜೊತೆ ರವೆ ಎರಡು ಮಿಕ್ಸ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಆಗಿ ಅದು ರಬ್ಬರ್ ಥರ ಎಳೆದ್ರೆ ಕಟ್ಟಾಗಬಾರ್ದು ಅದು. ಸೊ ಆ ಕನ್ಸಿಸ್ಟೆನ್ಸಿಗೆ ಅದು ಬರಬೇಕು. ಅಲ್ಲಿ ತನಕ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಕಲಿಸ್ಕೊಂಡಾದ್ಮೇಲೆ ಇದನ್ನು ಗಾಳಿ ಆಡ್ತಿದ್ದಂಗೆ ಕ್ಲೀನಾಗಿ ಕವರ್ ಮಾಡಿ 3ರಿಂದ 4 ತಾಸು ಇಡಬೇಕಾಗತ್ತೆ. ನೀವು 2 ತಾಸು ಇಟ್ಟರೂ ಆಗತ್ತೆ. 3ರಿಂದ 4 ತಾಸು ಇಟ್ಟರೆ ಇನ್ನೂ ನಿಮಗೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ಲಟ್ಸೋದಕ್ಕಾಗಲಿ ಟೇಸ್ಟ್ ಆಗಲಿ ಕ್ಲೀನಾಗಿ ಬರುತ್ತೆ, ಯಾವುದೇ ರೀತಿ ತೊಂದರೆ ಆಗಲ್ಲ.
ನೋಡಿ, ಇದನ್ನು ನಾನೀಗ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಇಟ್ಬಿಡ್ತೀನಿ. 4 ತಾಸು ಆದಮೇಲೆ ನಾನು ಹಲ್ವ ಮಾಡಿದ್ದೆ ಅಲ್ವಾ ನಿನ್ನೆ, ಸೊ ಅದನ್ನು ಉಳಿದಿದ್ದನ್ನು ಗೋಡಂಬಿ ಏನಾದರೂ ಇತ್ತು ಅಂದರೆ ತೆಕ್ಕೊಬಿಡ್ಬೇಕಾಗತ್ತೆ, ಹೋಳಿಗೆ ಆಮೇಲೆ ನಡ್ಸೋಕ್ಕಾಗಲ್ಲ. ಸೊ ಅದನ್ನು ತೆಕ್ಕೊಂಡು ಈ ರೀತಿ ಉಂಡೆ ಕಟ್ಕೊಂಡು ಇಟ್ಕೊಂಡಿದ್ದೀವಿ. ಆ್ಯಕ್ಚುಲಿ ಅಮ್ಮ ಕಣಕನ ಕಟ್ಕೊಡ್ತಾ ಇದ್ದಾರೆ. ಸೊ ನಂದು ಲಟ್ಸೋ ಪ್ರೋಗ್ರಾಮು, ಅಮ್ಮದು ಕಣಕ ಕಟ್ಕೊಡೋದು. ಸೊ ಅವರು ಕಟ್ಟೋದು ನೋಡಿ, ಈ ರೀತಿ ಎಲ್ಲ ಅವರು ಕೈಯಲ್ಲಿ ತಗೊಂಡು ಒಂದು ಮೆಜರ್ಮೆಂಟಲ್ಲಿ ಅವರು ಎಲ್ಲ ಈಕ್ವಲ್ ಆಗಿ ತಗೊಂಡು ಅವರು ಈ ರೀತಿ ಕಟ್ಕೋತಾ ಇದ್ದಾರೆ. ತುಂಬ ಕ್ಲೀನಾಗಿ ಬರುತ್ತೆ. ಆ್ಯಕ್ಚುಲಿ ನೀವು ಬೇರೆ ವಿಡಿಯೋದಲ್ಲಿ ನೋಡಿರ್ಬೋದು, ಕೈಯಲ್ಲಿ ಕಣಕನ ಅಗಲ ಮಾಡಿಟ್ಕೊಂಡು ಹೂರಣನ ಒಳಗಡೆ ತುಂಬ್ತಾ ಅದನ್ನು ಮೇಲ್ಗಡೆ ಕವರ್ ಮಾಡ್ತಾರೆ. ಬಟ್ ನಮ್ಮ ಅಮ್ಮ ಕಟ್ಟೋದು ಆವಾಗಿಂದನೂ ಇದೇ ಥರನೇ. ಸೊ ಅವ್ರಿಗೆ ಆ ರೀತಿ ಕಟ್ಟೋದಕ್ಕೆ ಕಂಫರ್ಟಬಲ್ ಅನಿಸಲ್ಲಂತೆ, ಹಾಗಾಗಿ ಅವರು ಇದೇ ಥರ ನನಗೆ ಕಟ್ಕೊಡೋದು. ಈಗ ನೋಡಿ, ನಾನು ಒಂದು ಪ್ಲಾಸ್ಟಿಕ್ ಕವರ್ನ ಇಟ್ಕೊಂಡಿದ್ದೀನಿ. ಪ್ಲಾಸ್ಟಿಕ್ ಕವರ್ನ ಇಟ್ಕೊಂಡು ಅದಕ್ಕೆ ಮೇಲ್ಗಡೆ ಎಣ್ಣೆ ಹಚ್ಚಿ ಫಸ್ಟು ಕವರ್ ಮಾಡ್ಕೋತೀನಿ. ಅದ್ರ ಮೇಲೆ ನಾನು ಅಮ್ಮ ಕಟ್ಟಿದಾರಲ್ವ, ಸೊ ಅದನ್ನು ಕಣಕನ ಇದ್ರ ಮೇಲೆ ಇಟ್ಕೊಂಡು ಇವಾಗ ಹೂರಣ ಮತ್ತು ಕಣಕ ಎರಡನ್ನೂ ತಟ್ತೀನಿ. ಕೆಲವೊಬ್ಬರು ಅಂತಾರೆ ತಟ್ಟಬೇಕಂದ್ರೆ ಹೂರಣ ಮತ್ತು ಕಣಕ ಎರಡೂ ಸಪ್ರೇಟ್ ಆಗಿಬಿಡುತ್ತೆ, ಸೈಡಲ್ಲಿ ಎಡ್ಜಸ್ಸಲ್ಲಿ ನಮಗೆ ಕಂಠ ಬರುತ್ತೆ ಅಂತ. ಸೊ ನಾನು ಹೇಳೋ ರೀತಿ ನೀವು ತಟ್ಟೋದ್ರಿಂದ ಯಾವುದೇ ರೀತಿ ನಿಮಗೆ ಎಡ್ಜಸ್ಸಲ್ಲಿ ಪ್ರಾಬ್ಲಮ್ ಆಗಲ್ಲ. ಫಸ್ಟು ಅದ್ರ ಮೇಲೆ ನೀವು ಕಣಕನ ಹಾಕ್ಕೊಂಡು ಒಡ್ಕೋಬೇಕು. ಆಮೇಲೆ ಸೈಡ್ ಫುಲ್ಲು ನೀವು ಫಿಂಗರಲ್ಲಿ ಕಣಕ ಮತ್ತು ಹೂರಣ ಎರಡು ಮಿಕ್ಸ್ ಆಗೋ ಥರ ಪ್ರೆಸ್ ಮಾಡಬೇಕಾಗತ್ತೆ. ಆ ನಂತರ ಎಡ್ಜಸ್ಸಲ್ಲಿ ನೀವು ಕಣಕ ಮತ್ತು ಮೈದಾ ಎರಡನ್ನು ಫಿಂಗರಿಂದ ಈ ರೀತಿ ನೀವು ಪ್ರೆಸ್ ಮಾಡಬೇಕು. ಫಸ್ಟೇ ನೀವು ಮಧ್ಯದಲ್ಲಿ ಮುಟ್ಟಬಾರ್ದು, ಫಸ್ಟು ಸೈಡ್ ಕವರ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ನೀವು ಮಧ್ಯದಲ್ಲಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಇದನ್ನು ನೀವು ಮನೆ ಅಳತೆಗೆ ಮಾಡೋದಾದರೆ ನಾನು ಈ ಅಳತೆ ಹೇಳಿದ್ದೀನಿ. ಸೊ ಇದನ್ನು ನೀವು ಫಂಕ್ಷನ್ಗಳಿಗೆ ಮಾರ್ಕೆಟಿಂಗ್ ಥರನೂ ನೀವು ಮಾಡಿಕೊಡ್ಬೋದು, ಅದರಿಂದನೂ ಪ್ರಾಫಿಟ್ ಇದೆ. ಯಾರ್ಯಾರಿಗೆಲ್ಲ ಓನಾಗಿ ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀರಾ, ಆದರೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಕೆಲವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಿರುತ್ತೆ ಆದರೆ ರೆಸಿಪಿ ಗೊತ್ತಿರಲ್ಲ, ಅವರು ನನ್ನ ಚಾನಲ್ನ ಫಾಲೋ ಮಾಡಿ. ನಾನು ಇದರಲ್ಲಿ ಕೆಲವೊಂದು ಟಿಪ್ಸ್ ಕೊಟ್ಟಿರ್ತೀನಿ. ಯಾಕಂದರೆ ನಾನು ಕೂಡ ಕೆಲವೊಂದು ಪ್ರಾಡಕ್ಟ್ಗಳನ್ನು ಮಾರ್ಕೆಟಿಂಗ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ನೀವು ಫಾಲೋ ಮಾಡೋದಾದರೆ ನಾನು ಯಾವುದನ್ನು ಮುಚ್ಚುಮರೆ ಇಲ್ಲದೆ ನಾನು ಎಲ್ಲ ರೆಸಿಪಿನೂ ನಿಮಗೆ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ಹಾಗೆ ಮಾರ್ಕೆಟಿಂಗ್ ಟಿಪ್ಸ್ ಬಗ್ಗೆನೂ ನಿಮಗೆ ಐಡಿಯಾಗಳನ್ನು ಕೊಡ್ತೀನಿ.
ಹಾಗೆ ನೀವು ಏನಾದರೂ ಒಂದು ಪ್ರಾಡಕ್ಟ್ನ ಮಾಡ್ತಾಯಿದ್ದೀನಿ ಅಂತ ಅಂದರೆ ಹೆವಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಫಸ್ಟು ನೀವು ಮ್ಯಾನ್ಯಲ್ ಆಗಿ ಮಾಡಿ, ಆ ನಂತರ ನಿಮಗೆ ಅದು ಮಾರ್ಕೆಟಿಂಗ್ ಆಗ್ತಾಯಿದೆ ಅನ್ನಿಸ್ದಾಗ ಮಾತ್ರ ನೀವು ಇನ್ವೆಸ್ಟ್ಮೆಂಟ್ನ ಮಾಡ್ಬೋದು. ಫಸ್ಟಿಗೆ ಇನ್ವೆಸ್ಟ್ಮೆಂಟ್ ಅವಶ್ಯಕತೆ ಇರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. 100% ನಾನು ಗ್ಯಾರಂಟಿ ಕೊಡ್ತೀನಿ. ನೀವು ನಾನು ತೋರಿಸಿರೋ ಅಳತೆಯಲ್ಲಿ ಈ ಹೋಳಿಗೆನ ಮಾಡಿ, ಕನ್ಫರ್ಮಾಗಿ ಹೇಳ್ತೀನಿ, ಹೋಳಿಗೆ ಬಗ್ಗೆ ನಿಮ್ಮನ್ನು ಮನೆಯಲ್ಲಿ ಹೊಗಳದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ನನಗೆ ನಾನು ಬೇಳೆ ಹೋಳಿಗೆ, ಕಡಲೆಬೇಳೆ ಹೋಳಿಗೆ ಮತ್ತು ಕಾಯಿ ಹೋಳಿಗೆ ಎಲ್ಲ ಮಾಡ್ತೀನಿ. ಅದೆಲ್ಲದಕ್ಕಿಂತ ನನಗೆ ಈ ಗೆಣಸಿನ ಹೋಳಿಗೆ ತುಂಬ ತುಂಬ ತುಂಬಾ ಇಷ್ಟ ಆಯಿತು. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ, ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ಮಾಡಿ. ಇದು ನಿಮಗೆ ಚೆನ್ನಾಗಿ ಬಂತು ಅಂತ ಅಂದರೆ ಯಾರಿಗೆಲ್ಲ ಮಾರ್ಕೆಟಿಂಗ್ ಮಾಡಬೇಕು ಅಂತ ಇಷ್ಟ ಇದೆ, ಇದನ್ನೇ ನೀವು ಡಬಲ್ ಅಳತೆಯಲ್ಲಿ ಮಾಡಿಕೊಂಡು ಮಾಡಿ. ಸೊ ನಿಮಗೆ ಖಂಡಿತವಾಗ್ಲೂ ಸಕ್ಸಸ್ ಸಿಗುತ್ತೆ. ನೀವು ಫಸ್ಟು ಮನೆಯಲ್ಲಿ ಟ್ರೈ ಮಾಡಿ, ಆಮೇಲೆ ಮಾರ್ಕೆಟಿಂಗಿಗೆ ಹೋಗಿ. ಒಂದೇ ಸತಿ ದೊಡ್ಡ ಅಳತೆನಲ್ಲಿ ಮಾಡಬೇಡಿ. ನಿಮಗೊಂದು ಬ್ಯಾಲೆನ್ಸ್ ಸಿಗಲಿ, ಆ ಬ್ಯಾಲೆನ್ಸ್ ಸಿಕ್ಕಿದ ಮೇಲೆ ನೀವು ಟ್ರೈ ಮಾಡಿ. ನೋಡಿ, ಕೈಯಲ್ಲಿ ಇಟ್ಕೊಂಡು ಎಷ್ಟು ಸಾಫ್ಟಾಗಿ ಮುರಿಬೋದು ಅಂತ. ತುಂಬಾ ಸಾಫ್ಟಾಗಿ ಬಂದಿದೆ, ಸ್ವಲ್ಪನೂ ಹಾರ್ಡಿಲ್ಲ. ನೀವು ಟ್ರೈ ಮಾಡಿ, ನೀವು ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.